ಅಂಚನೆ ಎಂಕ್ ಕೆಲವೆರೊಂಜಿ ಪ್ರಶ್ನೆನ್ ಮಾತ ಕೇಂದರ್. ಅಂಚ ಕೆಲವೆರ್ನೊಂಜಿ ಪ್ರಶ್ನೆಗ್ ಮಾತ ಯಾನ್ ಇನಿ ಉತ್ತರ ಕೊರೊಡು ಪಂದೇ ಬತ್ತ್ ಉಂತುದೆ. ಅಂಚ ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗ್ ಮಾತೆರೆಗ್ಲ ಸ್ವಾಗತ. ನಮಸ್ಕಾರ ಮಾತೆರೆಗ್ಲ, ಸೊಲ್ಮೆಲು. ಯಾನ್ ನಿಗಲೆಗಿನಿ ಒಂಜಿ ಪಾತ್ರದೊಟ್ಟುಗು ಬೈದೆ. ಅಂಚ ಇನಿ ಲಾಗದ ಒಟ್ಟುಗು ಬೈದಿನತ್. ಕೆಲವೊಂಜಿ ಜನ ನಮ್ಮ ವೀಡಿಯೋನ್ ಮಾತ ತೂಪೆರ್. ಹೊಸ ಹೊಸ ಜನ ಪ್ರಾಡ ಒಂದುಲ್ಲೆರ್ ಎನ್ನ ಚಾನಲ್ಡ್ ಎನನ್ ಸಪೋರ್ಟ್ ಮಲ್ಪುನಕುಲು. ಅಂಚ ಕೆಲವೆರೆಗೊಂಜಿ ಕೆಲವೊಂಜಿ ಪ್ರಶ್ನೆಲುಲ್ಲ. ಅಂಚ ಕೆಲವೊಂಜಿ ಪ್ರಶ್ನೆಲೆಗ್ ಎಂಕ್ ಮಾತ ಕಮೆಂಟ್ ಎಂಕ್ ಆನ್ಸರ್ ಮಲ್ತೊಂದು ಕುಲ್ಲರೆ ಆಪುಜಿ, ಉತ್ತರ ಕೊರೊಂದು ಕುಲ್ಲರೆ ಆಪುಜಿ. ಅಂಚಾದ್ ಕ್ವಶನ್ ಆ್ಯಂಡ್ ಆನ್ಸರ್ ಪಂದೆ ಯಾನ್ ಒಂಜಿ ವೀಡಿಯೋನ್ ಮಲ್ಪೊಡು ಪಂದಿತ್ತೆ ಯಾನ್. ಅವ್ಲ 1000 ಸಬ್ಸ್ಕ್ರೈಬ್ ದಾಂಟ್ ದಾಯಿ ಬೊಕ್ಕ ಮಲ್ಪೊಡು ಪಂದಿತ್ತೆ. ಆಂಡ ಕೆಲವೆರೆಗ್ ಮಸ್ತ್ ಅಮಸರ, ಮಸ್ತ್ ಒಂಜಿ ಕ್ಯೂರಿಯಾಸಿಟಿ ಕೇನೊಡು ಪಂದ್ ಅಗಲೆ ಮಾತ ಒಂಜಿ ಉತ್ತರ ಕೊರೊಡು ಪಂದ್ ಯಾನ್ ಇನಿ ಈ ವಿಡಿಯೋದ ಮೂಲಕ ಬತ್ತುದು ಉಂತುದೆ. ಅವು ಕೇನ್ನ ಸಹಜನೆ. ಅಂಚ ದಾಲ ಬೊರ್ಚಂದಿನ ದಾಲ ಕೇನುಜೆರ್, ಐಕೆ ಪನ್ಪಿನತ್. ಅಂಚ ನಿಗುಲು ಕೇನಿನ ಒಂಜಿ ಪ್ರಶ್ನೆಗ್ ಒಂಜಿ ಉತ್ತರ ಯಾನ್ ಕೊರೊಡು ಪಂದಾಂಡ ಎಂಕ್ ಪ್ರತಿ ಒಂಜಿ ವೀಡಿಯೋಡ್ಲ ಒಂಜಿ ಅತ್ತಡ ರಡ್ಡ್ ಜನ ಬತ್ತುದು ಏನಾಂಡಲ ಒಂಜಿ ಕಮೆಂಟ್ ಪಾಡುವರ್, ಏನಾಂಡಲ ಕೇನೊಂದು ಉಪ್ಪುವರ್. ಅಂಚ ಅವು ಮೆಸೇಜ್ ಅವೆನ್ reply ಮಲ್ಪುನೆರ್ದ್ ಡೈರೆಕ್ಟ್ ಆದ್ ನಿಗಲೆಗ್ ಉತ್ತರ ಕೊರ್ಪೆನ್. ಯಾನ್ ಎನ್ನ ಕಿರು ಪರಿಚಯ ವೀಡಿಯೋಲ ಮಲ್ದೆ ಯಾನ್ ನೆರ್ದ್ ಸುರು ಮಲ್ಪುನ ಒಂಜಿ ಸುರುತ ವೀಡಿಯೋ ಎನ್ನ ಕಿರು ಪರಿಚಯದ ವೀಡಿಯೋ. ಅವು ವೀಡಿಯೋಡ್ ಯಾನ್ ಕೆಲವೊಂಜಿ ವಿಷಯ ಮಾತ ಪಂತೆ ಯಾನ್. ಎನ್ನ self introduction ಮಾತ ಮಲ್ದೆ. ಅಂಚ ಅವೆನ್ ವೀಡಿಯೋ ತೂತುಜೆರ್ಡ ಅವೆನ್ ತೂಲೆ ಅಂಚ ಪನೊಂದುಲ್ಲೆ ಯಾನ್. ಅಂಚನೆ ಎಂಕ್ ಕೆಲವೆರೊಂಜಿ ಪ್ರಶ್ನೆನ್ ಮಾತ ಕೇಂದರ್. ಅಂಚ ಕೆಲವೆರ್ನೊಂಜಿ ಪ್ರಶ್ನೆಗ್ ಮಾತ ಯಾನ್ ಇನಿ ಉತ್ತರ ಕೊರೊಡು ಪಂದೇ ಬತ್ತ್ ಉಂತುದೆ. ಅಂಚ ಅವೇ ಒಂಜಿ ವೀಡಿಯೋ ಅಂದ್ ಪನ್ಪೆ ಯಾನ್. ದಾದನ್ನಗ ಒಂಜಿ ಜನ ಕೇಂದಿತ್ತೆರ್, ಇರ್ನ ಕಂಡನಿ ಏನ ಬೇಲೆ ಮಲ್ಪುನು, ಅರ್ ಎಂಚಿನ ಬೇಲೆ ಮಲ್ಪುನಿಂದ್. ಅಂಚಾದ್ ಆರ್ ಆರ್ನ ಕ್ವಶನ್ಗ್ ಆನ್ಸರ್ ಸುರುಕು. ಎನ್ನ ಕಂಡನಿ ಗಾಡಿದ ಡ್ರೈವರ್, ಓ ಸ್ವಂತ ಗಾಡಿ ಪಾಡ್ದೆರ್. ಸ್ವಂತ ಗಾಡಿ ಪಂಡ ಒಂದು ನೆತ್ತ ಫುಡ್ಡುದ ತಿಂಡಿದ ಗಾಡಿ, ಸೇಲ್ಸ್ ಮ್ಯಾನ್ ಇಂದ್ ಪನೊಲಿ. ಪ್ರತಿ ಒಂಜಿ ಅಂಗಡಿಗ್ ಪೋದು ಅರ್ನ ಒಂಜಿ ತಿಂಡಿನ ಪಾಡ್ದು ಪಂಡ ತಿಂಡಿನ ಕನತ್ ಪಾಡ್ದು ಒಂಜಿ ಅವೊಂಜಿ ಬಂಜಿದ ಬಡವುಗ್ ಒಂಜಿ ಬೆನೊಡು ಪನ್ಪಿಲಕ್ಕ ಒಂಜಿ ಬೆನೊಂದುಲ್ಲೆರ್. ಅಂಚಾದ್ ಆರ್ ಅವು ಸೇಲ್ಸ್ ಮ್ಯಾನ್ ಇಂದ್ ಪನ್ಪೆನ್. ಬೊಕೊಂಜಿ ಜನ ಏನಂತೆರ್ ಪನ್ನಗ, ಇರೆಗ್ ಏತ್ ಜೋಕುಲು? ಯಾನ್ ಪ್ರತಿ ಒಂಜಿ ವೀಡಿಯೋಡ್ಲ ಎನ್ನ ರಡ್ಡ್ ಜೋಕುಲ್ನ ವೀಡಿಯೋ ಬರ್ಪುಂಡೆ. ಅವು ಸುರು ತೂಪಿನಗುಲು ಅವೆನ್ ಡೈರೆಕ್ಟ್ ಆದ್ ಕೇನ್ರೆ ಬಲ್ಲಿ. ಪ್ರತಿ ಒಂಜಿ ವೀಡಿಯೋಲ ವಾಚ್ ಮಲ್ತ್ ಬೊಕ ಕ್ವಶನ್ ಕೇನೊಡು. ನಿಗುಲು ಒಂಜಿ ವೀಡಿಯೋ ತೂದು ರಪ್ಪ ಒಂಜಿ ಪಂದ್ ಬುಡ್ಪಾರ್. ಆಂಡ ಪ್ರತಿ ಬೇತೆ ವೀಡಿಯೋಲ ತೂಲೆ, ಐಟ್ ನಿಗಲೆ ಗೊತ್ತಾವು ಎಂದ್ ಯಾನ್ ಪನ್ಪೆ.
ಎಂಕ್ ರಡ್ಡ್ ಜೋಕುಲು ಇಂದ್ ಪಂತೆ, ಒಂಜಿ ಪೊಣ್ಣು ಬಾಲೆ, ಒಂಜಿ ಕಿನ್ಯ ಬಾಲೆ. ಕಿನ್ಯ ಬಾಲೆಗ್ ಏತ್ ವರ್ಷ ಇಂದ್ ಕೇಂದಾರ್. ಕಿನ್ಯ ಬಾಲೆಗ್ ಇತ್ತೆ 3.5 ವರ್ಷ ನಡತೊಂದುಂಡು. ಅಂಚನೆ ಈರ್ ಏನ ಬೇಲೆ ಮಲ್ಪುವರ್ ಕೇನುವರ್. ಯಾನ್ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟ್ ಮಲ್ಪುನ, ಅಂಚನೆ ಇಲ್ಲಡ್ ಎನ್ನ ಅಡಿಗೆ ಮಲ್ಪುನ, ಜೋಕುಲೆನ್ ತೂಪಿನ, ಉಂದು ಮಾತ ಎನ್ನ ಬೇಲೆನೆ. ಇಲ್ಲನ್ ಸುಧಾರ್ಪುನಲ ಒಂಜಿ ಗೃಹಿಣಿಯಾದ್ ಇಲ್ಲಡ್ ಸುಧಾರ್ತೊಂದುಲ್ಲೆ. ಉಂದೊಂಜಿ ಎನ್ನ ಬೇಲೆನೆ ಜವಾಬ್ದಾರಿಲ ಅಂದ್ ಪನ್ಪೆ ಯಾನ್. ಅಂಚ ಉಂದೇ ಎನ್ನ ಬೇಲೆ. ಪಿದಯಿ ಪೋದು ಬೆನರೆ ಆಪುಜಿ. ರಡ್ಡ್ ಜೋಕುಲೆ ಉಲ್ಲ. ಜೋಕುಲು ಸ್ಕೂಲ್ ಬರ್ಪಿನ ಟೈಮ್ ನಮ ಇಲ್ಲಡ್ ಉಪ್ಪೊಡಾಪುಂಡು. ನಮ್ಮ ಇಲ್ಲಡ್ ಜೋಕುಲು ಬರ್ನಗ ಉಪ್ಪರಿಗೆ ಏರ್ಲ ಜನ ಇಜ್ಜೆರ್. ಐಕೋಸ್ಕರ ಯಾನ್ ಇಲ್ಲಡೆ ಉಲ್ಲೆ. ಅಂಚನೆ ಯೂಟ್ಯೂಬ್ಡ್ ಕಂಟೆಂಟ್ ಎಡ್ಡೆ ಕ್ರಿಯೇಟ್ ಮಲ್ತೊಂದುಲ್ಲೆ. ಐಕೆ ನಿಕುಲು ಸಪೋರ್ಟ್ ಕೊರ್ಲೆ ಇಂದ್ ಪ್ರತಿ ಒಂಜಿ ವೀಡಿಯೋಡ್ಲ ಯಾನ್ ಕೇನೊಂದುಲ್ಲೆ. ಪಿದಯಿ ಪೋದು ಬೆನರೆ ಆವಂದಿನೇಕೆ ಈ ಒಂಜಿ ಆಪ್ಷನ್ ಯಾನ್ ಚೂಸ್ ಮಲ್ದಿನಿ. ಅಂಚಾದ್ ನಿಕುಲು ಒಂಜಿ ಸಪೋರ್ಟ್ ಮಲ್ಪುಲೆ ಇಂದ್ ಯಾನ್ ಕೇನೊಂಬಿನಿ. ಅಂಚನೆ ಎನ್ನ ಬಾಲೆಗ್, ಕಿನ್ಯ ಬಾಲೆಗ್ 3.5 ವರ್ಷ, ಮಲ್ಲ ಬಾಲೆಗ್ 6.5 ವರ್ಷ. ಅಂಚ ಮಲ್ಲ ಬಾಲೆ ಇತ್ತೆ 1ನೇ ಕ್ಲಾಸ್ ಪೋವೊಂದುಂಡು, ಕಿನ್ಯ ಬಾಲೆ ಬಾಲ್ವಾಡಿ ಪೋವೊಂದುಂಡು. ಬೊಕ ಯಾನ್ ಏತ್ ಕಲ್ದೆ ಅಂದ್ ಕೇಂದೆರ್, ಈರ್ ಏತ್ ಕಲ್ದರ್ ಪಂದ್. ಯಾನ್ ಸೆಕೆಂಡ್ PUC ಮುಟ ಪೋತೆ. ಸೆಕೆಂಡ್ PUC ಪೋದು ಕಂಪ್ಯೂಟರ್ ಪೋತೆ. ಕಂಪ್ಯೂಟರ್ ಒಂಜಿ ಕಂಪ್ಲೀಟ್ ಮಲ್ದೆ, BCA. ಅಂಚ ಆತ್ ಕಲ್ದೆ ಯಾನ್. ಬಂಗದ ಪೊರ್ತುಡು ಆತ್ ಕಲ್ಪದೆರ್. ಕುಡಲ ಕಲ್ಪುನ ಇತ್ತುಂಡು. ಆಂಡ ಎಂಕ್ ಡಿಗ್ರಿ ಪೋದು, ಡಿಗ್ರಿ ಪೋಯಿನಗುಲ್ಲ ಅವೇ ಬೇಲೆ ಪೋಪಿನಿ, ಕಾಲೇಜ್ ಪೋಯಿನಗುಲ್ಲ ಅವೇ ಬೇಲೆ ಪೋಪಿನಿ ಪನ್ಪಿನ ಪರಿಸ್ಥಿತಿ. 3 ವರ್ಷ ಡಿಗ್ರಿ ದಾಯೆಗ್ ನನಲ ವೇಸ್ಟ್ ಮಲ್ಪುನು ಡಿಗ್ರಿ ಪೋದು ಪಂದ್ ಯಾನ್ ಪೋತುಜಿ. ಯಾನ್ ಬೇಲೆ ಪೋಯೆ ಬಂಗದ ಪೊರ್ತುಡು. ಅಂಚನೆ ಯಾನ್ ಸೆಕೆಂಡ್ PUC ಆದ್ ಕಂಪ್ಯೂಟರ್ ಪೋತೆ. ಕಂಪ್ಯೂಟರ್ ಕ್ಲಾಸ್ ಪೋದು ಕಲ್ದೆ ಯಾನ್ ಕಂಪ್ಯೂಟರ್. ಅಂಚ ಕಂಪ್ಯೂಟರ್ದ ನಾಲೆಜ್ ಪೂರ ಎಂಕ್ ಇತ್ತೆ ಒಂತೆ ನೆನಪುಂಡು. ದಾಯೆ ಪನ್ನಗ ನಮ ಅವೇನು ಕಂಟಿನ್ಯೂ ಮಲ್ತೊಂದು ಪೋತ ನೆನಪಾತು. ಯಾನ್ ಮದ್ಮೆ ಆದ್ ಬೊಕ್ಕ ಯಾನ್ ಬೇಲೆ ಪೋತುಜಿ. ಅಂಚ ಕಂಪ್ಯೂಟರ್ದ ನಾಲೆಜ್ ಉಂಡು, ನಾಲೆಜ್ ಇಜ್ಜಿ ಪಂದತ್. ಆಂಡ ನನ ಒಂಜಿ ಕಂಪ್ಯೂಟರ್ದನ ಬೇಲೆ ಪೋಪುಂಡ ಮಲ್ಪುನಾತ್ ಸಾಮರ್ಥ್ಯ ಎನಡ ಉಂಡು. ಬೊಕ್ಕೊಂಜಿ ಏನನ ಒಂಜಿ ಕೇಂದಿತ್ತೆರ್, ಇರ್ನ ಇಲ್ಲ್ ಓಲಿಂದ್. ಎನ್ನ ಇಲ್ಲ್ ಯಾನ್ ಮುನ್ಕೂರಿಂದೆ ಪನ್ಪಿನಿ. ಬೊಕ್ಕ ಪ್ರತಿ ಒಂಜಿ ಊರುದ ಮೂಲೆ ಮೂಲೆದಲ ಪಂಡ್ರೆ ಆಪುಜಿ. ದಾಯೆ ಪನ್ನಗ ಯೂಟ್ಯೂಬ್ ಪನ್ಪಿನ ಒಂಜಿ ಪ್ಲಾಟ್ಫಾರ್ಮ್ ಏತ್ ಎಡ್ಡೆನ ಆತೆ ಹಾಳುಲ ಉಂಡು. ನಮ ಉಪ್ಪುನೊಂಜಿ ಲೊಕೇಶನ್ ನಾಡ್ದು ಕೆಲವೊಂಜಿ ಬೊರ್ಚಾಂದಿನ ಜನಕುಲ್ಲ ಅವೆನ್ ದುರುಪಯೋಗ ಮಲ್ಪುನಗುಲು ಉಲ್ಲೆರ್. ಐಕೋಸ್ಕರ ಯಾನ್ ಮುಂಡ್ಕೂರು ಅಂತ ಪನ್ಪೆ. ಏನಕ್ಕೆ ಪನ್ನಗ ಮುಂಡ್ಕೂರು ಪನ್ಪಿನ ಎಂಕಲ್ನ ಗ್ರಾಮ, ಎಂಕಲ್ನ ಗ್ರಾಮದ ಪುದರ್ ಪನ್ಪೆ. ಅವು ಪಂಡ ಸಚ್ಚರಿ ಪೇಟೆ ಅಂದ್ ಪನ್ಪೆ. ಬೊಕ್ಕ ಓಲು ಒವು ಜಾಗ ಅವು ಪೂರ ನಿಗಲೆಗ್ ದಾದ ಮಲ್ಪರುಂಡು ಪನ್ಲೆ. ಆತ್ ಗೊತ್ತಿತ್ತಂಡ ಯಾವಿಂದ್ ಎನ್ನುವೆ ಯಾನ್ ನಿಗಲೆಗ್. ಬೊಕೊಂಜಿ ದಾದ ಕೇಂದೆರ್ ಎನ್ನಗ, ಇರ್ನ ಅಮ್ಮನ ಇರ್ನ ಅಪ್ಪೆಲ್ಲು ಓಲು ಅಂದ್ ಕೇಂದೆರ್. ಎನ್ನ ಅಪ್ಪೆಲ್ಲು ಉಡುಪಿ.
ನಿಗಲ್ನ ಕ್ವಶನ್ ಆನ್ಸರ್ ಎಂಕ್ ಈತೆ ಇತ್ತೀನಿ. ನನಲ ಒಂಜಿ ರಡ್ಡ್ ಮೂಜಿ ಜನ ಕ್ವಶನ್ ಆನ್ಸರ್ ಒಂಜಿ ನಾಲೈದು ತಿಂಗಳದ ಪಿರವುಡು ಕೇಂದಿತ್ತೆರ್. ಅಗಲೆಗ್ ಯಾನ್ reply ಕೊರ್ತೆ. ಈತೆಗೆ ಅಂದಿನ ಬೊಕ್ಕ ದಾಲ ಹೆಚ್ಚಿ ಒಕ್ಕುದು ದಾಲ ಕೇಂದುಜರ್. ಯಾನ್ ಡೈರೆಕ್ಟ್ ನಿಗುಲು ಕೇನ್ನೆಕ್ ಸರಿಯಾದ ಯಾನ್ ಉತ್ತರ ಕೊರ್ತೆ. ಅಂಚಾದ್ ಯಾನ್ ಬೊಕ್ಕ ನಿಗಲೆಗ್ ದಾಲ ಬೇಜಾರಾಪಿಲಕ ಯಾನ್ ಪನ್ಪಿನತ್. ನಿಗುಲು ಕೇಂದರ್, ಯಾನ್ ಉತ್ತರ ಕೊರ್ತೆ. ಬೊಕ್ಕ ಪ್ರತಿಯೊಂಜಿ ವೀಡಿಯೋಡ್ಲ ಅವೆನೇ ಕೇನೊಂದು ಕುಲ್ಲೊಡ್ಚಿ. ಐಕೋಸ್ಕರ ಯಾನ್ ಈ ವೀಡಿಯೋ ಮಲ್ತೀನಿ. ದಾಯೆ ಪನ್ನಗ ವೀಡಿಯೋ ಮಲ್ಪುವ, ಆ ವೀಡಿಯೋದ ಪಿರೋಡು ಏತ್ ಬಂಗ ಉಪ್ಪುಂಡು, ಏತ್ ಐತ ಪಿರೋಡು ನಮ್ಮ ಬಂಗ ಬರ್ಪ, ಅವು ಪೂರ ಯೂಟ್ಯೂಬರ್ನಗಲೆ ಮಾತ್ರ ಗೊತ್ತಿಪ್ಪುಂಡು. ಐಕೋಸ್ಕರ ಎಂಕ್ ಎದ ಮಟಲ ಏರ್ಲ badcomment ಪನ್ಪಿನ ಪಾಡ್ದಿಜರ್. ಐಕೋಸ್ಕರ ಮಸ್ತ್ ಖುಷಿ ಪಡ್ಪೆ. ಕ್ವಶನ್ ಕೇಂದರ್ ಇಂಚ ಇಂಚ ಅಂದ್, ಅವು ಕೇನೆರ್ದಾಲ ತಪ್ಪಿಜ್ಜ. ಐಕೋಸ್ಕರನೇ ಯಾನ್ ಈ ವೀಡಿಯೋದ ಮೂಲಕ ಬರ್ತೀನಿ. badcomment ಇದ ಮುಟ್ಟ ಬೈಜಿ ಎಂಕ್. badcomment ಬರ್ಪಿನಂಚಿನ ವೀಡಿಯೋಲ ಅತ್ತಿ ಎನ್ನ. ಅಂಚನೆ ಒಂಜಿ ಜನ ಎಂಕ್ ಕೇಂದಿತ್ತೆರ್ ಏನನ್ನಗ, ಇರ್ನ ಚಾನಲ್ದ ಪುದರ್ದ ಆಗಿರ ಅಂಚ ಕೊಡ್ತೀನಿ ಇಂದ್. ಐಕೋಸ್ಕರ ಯಾನ್ ಪನ್ಪಿನ ಅಂದನಗ ಚಾನಲ್ ಏಪಲ ಯೂನಿಕ್ ಆದಿಪ್ಪೊಡು. ಚಾನಲ್ ನಮ್ಮ ಚಾನಲ್ಗೆ ಇಂಚಿನ ಒಂಜಿ ಪುದರ್ ದೀತುನ್ ಪಂದಾಂಡ ಆ ಪುದರ್ನ ಕುಡೊರಿ ದೀವರೆ ಬಲ್ಲಿ ಪನ್ಪಿನ ಉದ್ದೇಶಡ್ ಯೂನಿಕ್ ಆದ್ ಯಾನ್ Manjula love from Tulunadu ಇಂದೀತಿನಿ. Manjula love from Tulunadu ಇಂದು ಪುದರ್ ದೀತಿನ ದಾಲ ತಪ್ಪಿಜ್ಜಿನ್ ತೋಜುನಿ. ಯಾನ್ ತುಳುನಾಡ್ದಲ್ಲ, ಐಕೋಸ್ಕರ manjula ತುಳುನಾಡನ್ನು ಮೋಕೆ ಮಲ್ಪುವೆ ಪನ್ಪಿನ ಒಂಜಿ ನೆಟ್ ಯಾನ್ Manjula love from Tulunadu ಇಂದೀತೆ. ಎಂಕ್ ಮನಸ್ಸುಗು ಸರಿಯಾಪಿನ ಅಂದಿತ್ತೆ. ನಿಗಲೆಗೋಸ್ಕರ ಯಾನ್ ಎನ್ನ ಚಾನಲ್ ನೇಮ್ನ ಚೇಂಜ್ ಮಲ್ಪುನ ಯಾನ್ ತಯಾರಿಜ್ಜಿ. ದಾಯೆ ಪನ್ನಗ ಯಾನ್ ಎನ್ನ ಪರತ್ ಚಾನಲ್ ಅಂಚನೆ ರಡ್ಡ್ ಮೂಜಿ ಪುದರ್ ಚೇಂಜ್ ಮಲ್ತೊಂದೇ ಪೋತೆ. ಉಂದು ಎನ್ನ ಯುನೀಕ್ ಆದುಂಡು ಪುದರ್. ಉಂದೇ ಪುದರ್ ಎಂಕ್ ಬೋಡು ಪಂದ್ ಯಾನ್ ಆಲೋಚನೆ ಮಲ್ತುದು ದೀತಿನಂಚಿನ ಪುದರ್. ಈ ಪುದರ್ನ್ ಏರ್ ಏನ ಪಂಡಲ ಯಾನ್ ಚೇಂಜ್ ಮಲ್ಪುಜಿ. ನೆಟ್ ಮಾತ ವಾ ಎಕ್ಸ್ಕ್ಯೂಸ್ ಇಜ್ಜಿ. ನಿಗಲೆ ಪಂಡ್ರೆ ಇತ್ತಂಡ ಯಾನ್ ಒಂಜಿ ರಡ್ಡ್ ವೀಡಿಯೋ ಪಾಡ್ನನೆ ಪಂತೊಲಿ. ಅಂಚನೆ ನನ ಮಿತ್ತುಗ ಆ ಒಂಜಿ ಕೇನೊರ್ಚಿ ಎನ್ನ ಚಾನಲ್ದ ನೇಮ್ ದಾಯೆಗ್ ಇಂಚ ದೀತಿನಿಂದ್. ನಿಗಲೆ ದಾಲ ತಪ್ಪ ಪ್ರಾಬ್ಲಮ್ ಇತ್ತಂಡ ನಿಗಲೆಗ್ ವೀಡಿಯೋ ತೂಪಿನ ಸ್ಟಾಪ್ ಮಲ್ಪೊಲಿಂದ್ಲ ಪನ್ಪೆ. ಒಂಜಿ ರಡ್ಡ್ ಜನ ವೀಡಿಯೋ ತೂಜಿಡ ಮಲ್ಲೆಜಿ ಅಂಚಿನಗುಲು. ಬಾಕಿದಗುಲು ತೂದು ಸಪೋರ್ಟ್ ಮಲ್ಪುನಗುಲು ಉಲ್ಲೆರ್, ಅಗುಲು ತೂಪೆರ್, ಅಗುಲು ಸಪೋರ್ಟ್ ಮಲ್ಪೆರ್ ನಮ್ಮ ಪರಿಸ್ಥಿತಿ ಗೊತ್ತಾದ್. ಅಂಚಾದ್ ಎನ್ನ ಚಾನಲ್ದ ನೇಮು ಯಾನ್ ಎಡ್ಡೆ ದೀತೆ ಪಂದ್ ಮಸ್ತ್ ಜನ ಎಂಕ್ ಪನ್ಪೆರ್, ನಿನ್ನ ಚಾನಲ್ ನೇಮ್ ಲಾಯ್ಕ್ ಉಂಡು, ಎಡ್ಡೆ ದೀತ ಪಂದ್. ಅಗಲ್ನ ಎದುರುಡೆ ಯಾನ್ ಉಂದೆನ್ ಫೇಲ್ ಮಲ್ಪುಜಿ, ಏರ ಒಂಜಿ ಜನ ಪಂದೆರ್ ಪಂದ್. ಐಕೋಸ್ಕರ ಈ ಒಂಜಿ ವಿಷಯನ ಈತ್ ಪಂಡೆ ಉಂತವೆ. ವೀಡಿಯೋ ಜಾಸ್ತಿ ಲಾಂಗ್ ಪಾತೆರುಜಿ ಯಾನ್. ಅಂಚನೆ ಎನ್ನ ವೀಡಿಯೋಗು ಮಾತೆರ್ಲ ಸಪೋರ್ಟ್ ಮಲ್ತೊಂದುಲ್ಲ, ಮಸ್ತ್ ಖುಷಿ ಆವೊಂದುಂಡು. ಅಂಚನೆ ನನ ಮಿತ್ತುಲ ಸಪೋರ್ಟ್ ಮಲ್ಪುಲೆ, ಆಯಿನಾತ್ ಜನಕ್ ಶೇರ್ ಮಲ್ಪುಲೆ. ಅಂಚನೆ ಸಬ್ಸ್ಕ್ರೈಬ್ ಆತುಜರ್ಡ ಸಬ್ಸ್ಕ್ರೈಬ್ ಆಲೆ, ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪುಲೆ. ಬೆಲ್ ಐಕನ್ ದಾಯೆ ಪ್ರೆಸ್ ಮಲ್ಪುನು ಪನ್ನಗ ಯಾನ್ ಪಾಡ್ನಂಚಿನ ವೀಡಿಯೋಗು ನಿಗಲೆ ಸುರುಕು ನೋಟಿಫಿಕೇಶನ್ ಬರ್ಪುಂಡು. ಅದಗನೆ ನಿಗಲೆಗ್ ತೂವರೆ ಆಂಡ ತೂಲೆ, ಪುರ್ಸೊತ್ತಿತ್ತಡ, ಇಜ್ಜಿನ ಬೊಕ್ಕ ತೂಲೆ ಅಂದ್ ಆತೆ. ಅಂಚನೆ ಯಾನ್ ಇಂಥ ವೀಡಿಯೋ ಮುಗಿತೊಂದುಲ್ಲೆ. Thank you for watching. ಉಡಲ್ ದಿಂಜಿ ಸೊಲ್ಮೆಲು. ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.